ಯೂಶ್ವಲಿ ಏನಾಗ್ಬಿಡುತ್ತೆ, ನಾವು ಒಂದಷ್ಟು ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿ ಆಮೇಲೆ ಮಾಲ್ಸು ಎಲ್ಲ ಕಡೆ ಹೋಗ್ತೀವಿ. ನಮಗೆ ಅಂದರೆ ಪಬ್ಲಿಸಿಟಿ ಮಾಡೋದಕ್ಕೆ ಅಷ್ಟು ಅವಕಾಶ ಇರಲಿಲ್ಲ. ಯಾಕಂದರೆ ಆರು ಪಿಕ್ಚರು ರಿಲೀಸ್ ಆಗ್ತಾಯಿತ್ತು. ಆದರೆ ಹಿಂದಿನ ವಾರ ಒಂದು ಹತ್ತು ಪಿಕ್ಚರ್ ರಿಲೀಸ್ ಆಗಿತ್ತು. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ರಿಲೀಸ್ ಮಾಡಿದ್ವಿ, ಅಷ್ಟು ಪಬ್ಲಿಸಿಟಿ ಮಾಡಿದ್ವಿ. ಅದಾದಮೇಲೆ ನೋಡಿದ್ರೆ ಮ್, ಶುಕ್ರವಾರ ಆದಮೇಲೆ ಭಾನುವಾರದಿಂದ ಪಿಕಪ್ ಶುರು ಆಗ್ಬಿಡ್ತು. ಈಗ ಗಾಂಧಿನಗರಲ್ಲಿ ಒಂದು ಮೆಜೆಸ್ಟಿಕ್ ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತೀವಿ ಎರಡನೇ ವಾರಕ್ಕೆ ಅನ್ನೋದು ನಮಗೆ ಶಾಕ್. ಆಮೇಲೆ ಎರಡನೇ ವಾರದಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಜನ ನೋಡಿದವ್ರು ಅಷ್ಟು ಜನ ಇವತ್ತು ಹೌಸ್ಫುಲ್ ಆಗಿದೆ. It's a dream come true ನನಗೆ ನಿಜವಾಗ್ಲೂ. ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ, ಇಷ್ಟು ದಿನ ಈ ಒಂದು ವರ್ಷ ಕಷ್ಟಪಟ್ಟಿದ್ದಕ್ಕೆ ಈ ಪಿಕ್ಚರ್ಗೆ ಒಳ್ಳೆ ರೆಸ್ಪಾನ್ಸು. ನಾವು ಏನು ಅಂದ್ಕೊಂಡಿದ್ವಿ ಅದೇ ಥರ ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ನಮ್ಮ ಟೀಮ್ ಇಡೀ ನಾವು ಖುಷಿಯಾಗಿದ್ದೀವಿ ಇವತ್ತು.
ಕೆಲವು ಸಿನಿಮಾಗಳು ಫಸ್ಟ್ ವೀಕ್ ಚೆನ್ನಾಗಿ ಹೋಗಿಲ್ಲ, ಸೆಕೆಂಡ್ ವೀಕಿಂದ ಎತ್ಕೊ ಎತ್ಕೋತಾವೆ. ಆ ಥರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಲ್ಲ?
ನಾನು ಯಾವತ್ತೂ ಆ ಥರದ್ದು ಅಂದರೆ ಕೇಳಿದ್ದೆ ಅಷ್ಟೇ. ಗಾಂಧಿನಗರದ ಸುಮಾರು ಜನ ಹೇಳಿದರು, ಸರ್ ಎರಡನೇ ವಾರದಿಂದ ಪಿಕಪ್ ಆಗಿತ್ತು ಅಂತ, ದೊಡ್ಡ ಪಿಕ್ಚರ್ಸನ್ನೇ ಸೆಕೆಂಡ್ ವೀಕಿಂದ ಪಿಕ್ ಪಿಕಪ್ ಆಗಿ ಹಂಡ್ರೆಡ್ ಡೇಸ್ ಆಗಿದೆ, ಚೆನ್ನಾಗಾಗಿದೆ ಅಂತ. ನಮ್ಮ ಪಿಕ್ಚರ್ಗೆ ಆ ಥರ ರೆಸ್ಪಾನ್ಸ್ ಎರಡನೇ ವಾರದಿಂದ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಅದನ್ನು ನೋಡಿ ತುಂಬ ಅಂದರೆ ದೇವ್ರ ದಯೆ. ಸೊ ಆ ಥರ ಒಂದು ಮಿರಾಕಲ್ಸ್ do happen ಅಂತ ಹೇಳ್ತಾರಲ್ಲ, ವಿಷ್ಣು ಸರ್ ನಾನು ಒಂದ್ಸತಿ ಮೀಟ್ ಮಾಡಿದಾಗ ಹೇಳಿದರು, ಬಾಬಾನ ನಂಬು ನೀನು ಆಗುತ್ತೆ ಅಂತೇಳಿ. ಸೊ ಆ ಥರದ್ದು ಯಾವುದೋ ನನಗೆ ಆ ಶಕ್ತಿ ಬಾಬಾ ಅವ್ರು ಕೊಟ್ಟಿದ್ದಾರೇನೋ, ಬೇ ಎಲ್ಲ ದೇವರುಗಳು ಆಶೀರ್ವಾದ ಮಾಡಿದ್ದಾರೆ ನನಗೆ. ಇವತ್ತಿನ ದಿನ ಈ ಥರದ್ದು ಪ್ರೇತ ನನ್ನ ಕೈ ಹಿಡಿದಿದೆ. ಪ್ರೇತ ಸಿನಿಮಾಗೆ ದೇವರುಗಳ ಆಶೀರ್ವಾದ.
ಮೇಲಾಗಿ ವಿಷ್ಣು ಸರ್ ಕೂಡ ಇದೇ ಥರ ಸಿನಿಮಾ ಮಾಡಿ ಒಂದು ದೊಡ್ಡ ಮಟ್ಟ ಸಕ್ಸಸ್ ಕಂಡಿದ್ರು. ಸೊ ಎಲ್ಲೋ ಕನೆಕ್ಟಿವಿಟಿ ಆಯ್ತಾ ಅದು ನಿಮಗೆ?
ಡೆಫಿನೆಟ್ಲಿ. ಆಪ್ತ ಮಿತ್ರ, ಆಪ್ತ ರಕ್ಷಕ ಇವೆಲ್ಲ ನಮಗೆ ಅಂದರೆ ಮನಸ್ಸಿಗೆ ಮುಟ್ಟುವಂಥ ಸಬ್ಜೆಕ್ಟ್ಸು, ತುಂಬ ಇಂಟ್ರೆಸ್ಟಿಂಗಾಗಿ ಮಾಡಿದಂಥ ಸಬ್ಜೆಕ್ಟ್ಸು. ಸೊ ಹಾಗೆ ಆ ನಿಟ್ಟಿನಲ್ಲಿ ಏನೋ ಒಂದು ನಮಗೆ ಇದು ಅವರ ಆಶೀರ್ವಾದ ನಮ್ಮ ಮೇಲೆ ಬಂದು ಇದು ಇನ್ನೂ ಚೆನ್ನಾಗಾದರೆ ಎಲ್ಲ ಕಡೆ ಬೆಂಗಳೂರಲ್ಲಿ ಅಲ್ಲದೆ ಆಲ್ ಓವರ್ ಕರ್ನಾಟಕ ಇನ್ನೊಂದಷ್ಟು ಬೇಡಿಕೆಗಳು ಬರ್ತಾ ಇದೆ, ಎಲ್ಲ ಕಡೆ ರಿಲೀಸ್ ಮಾಡುವಂಥ ಸಾಧ್ಯತೆಗಳಿದೆ ಇನ್ನು ಬರೋ ವಾ- ವಾರಗಳಲ್ಲಿ.
ಒಂದಷ್ಟು ಥಿಯೇಟರ್ಗಳಲ್ಲಿ ಸಿನಿಮಾಗಳು ಇರೋದಿಲ್ಲ, ಆ- ಅಲ್ಲಿ ಸಿನಿಮಾ ನೋಡ್ಬೇಕು ಅಂತ ಆಸೆ ಪಟ್ಟಿರ್ತಾರೆ, ಅಂಥವ್ರಿಗೆಲ್ಲ ಏನು ಇಷ್ಟಪಡ್ತೀರಿ?
ನನಗೆ ಅಂದರೆ ಈಗ ಬರ್ತಾ ಇರೋ ಬೇಡಿಕೆ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಒಂದಷ್ಟು ಸ್ಕ್ರೀನ್ಸಲ್ಲಿ ಓಪನ್ ಮಾಡ್ತೀವಿ. ಬಟ್ ಈಗ ಸದ್ಯಕ್ಕೆ ಸಪ್ನಾ ಥಿಯೇಟ್ರಲ್ಲಿ ಹತ್ತುವರೆ ಅನ್- ಒಂದೂವರೆಗೆ ರಿಲೀಸ್ ಆಗಿದೆ. ಎಕ್ಸ್ಟ್ರಾರ್ಡಿನರಿ ರೆಸ್ಪಾನ್ಸು. ಬೇರೆ ಸಿನಿಮಾಗಳು ರಿಲೀಸ್ ಆದರೂ ಕೂಡ ಎರಡನೇ ವಾರದಲ್ಲಿ ಈ ಥರದ ರೆಸ್ಪಾನ್ಸು ಥಿಯೇಟ್ರ್ ಅವ್ರು ಹೇಳ್ತಾ ಇರೋದು ಚೆನ್ನಾಗಿ ಬರ್ತಾ, ಕಾಲೇಜ್ ಹುಡುಗರು ಹುಡುಗಿರು ಜಾಸ್ತಿ ಜನ ಬರ್ತಾ ಇದ್ದಾರೆ ಅಂತ, ಯಂಗ್ಸ್ಟರ್ಸ್ ಎಂಜಾಯ್ ಮಾಡ್ತಾ ಇದ್ದಾರೆ ಥ್ರಿಲ್ಲರ್ ಸಬ್ಜೆಕ್ಟು ಇದು. ಅಂದರೆ ಒಂದು ಹಾರರ್ ಅಂತ ಹೆದರ್ಕೊಳ್ಳೋ ಅಂತ ಅಲ್ಲದೆ, ಸಬ್ಜೆಕ್ಟ್ ಅಲ್ಲದೆ ಒಂದು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ family horror drama. So family ನಡೆಯುವಂಥ ಒಂದು ಸಬ್ಜೆಕ್ಟು. ಸೊ ಥ್ರಿಲ್ಲರ್ ಸಬ್ಜೆಕ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೆಕೆಂಡ್ ಹಾಫ್ ಅಂತೂ ತುಂಬ ಜನ ಕ್ಲೈಮ್ಯಾಕ್ಸ್ ಇಷ್ಟಪಟ್ಟರು. ಈಗ ಹೇಳಿದ್ರು sir sir climax super sir ಅಂತೇಳಿ. ದಯವಿಟ್ಟು ನಾನು ಹೇಳೋದು, ಪಿಕ್ಚರ್ ನೋಡಿರೋರು ಯಾರು ಕ್ಲೈಮ್ಯಾಕ್ಸನ್ನ ಬಿಟ್ಕೊಡ್ಬೇಡಿ. ದಯವಿಟ್ಟು ಕ್ಲೈಮ್ಯಾಕ್ಸ್ ಸೀಕ್ರೆಟ್ ಆಗೇ ಇರಲಿ. ಥಿಯೇಟ್ರಿಗೆ ಬಂದು ಜನ ಇದನ್ನು ನೋಡಲಿ, ಕ್ಲೈಮ್ಯಾಕ್ಸ್ ಏನಿದೆ ಅಂತ ನೋಡಲಿ. ಸೊ I think ಎಲ್ಲರನ್ನೂ ಕೇಳ್ಕೊಳ್ಳೋದು ಅದೇನೆ, ಆದಷ್ಟು ಇಲ್ಲಿ ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ ಅಂತ. Thank you, thank you, thank you so much.